ಆರು ವರ್ಷದೊಳಗಿನ ಚಿಣ್ಣರು ವ್ಯಾಪಾರಿಗಳಾಗಿ ಸಂತೆಯಲ್ಲಿ ಪಾಲ್ಗೊಂಡು ಪೋಷಕ ಸಮುದಾಯಕ್ಕೆ ತೊದಲ ನುಡಿಯಲ್ಲಿಯೇ ವ್ಯವಹರಿಸಿ ವಸ್ತುಗಳನ್ನು ಮಾರಾಟ ಮಾಡುವ ಮೂಲಕ ಹಣ ಗಳಿಸಿದರು. ಅರಸೀಕೆರೆ ನಗರದ ಲಕ್ಷ್ಮೀಪುರ ಬಡಾವಣೆಯಲ್ಲಿರುವ ಸಾಯಿ ಕೀರಾ ಕಿಡ್ಸ್ ಶಾಲೆಯು ಆಯೋಜಿಸಿದ್ದ ಮಕ್ಕಳ ಸಂತೆಯಲ್ಲಿ ಪೋಷಕರು ತಮ್ಮ ಮಕ್ಕಳಿಗೆ ಗ್ರಾಮೀಣ ಛದ್ಮವೇಷವನ್ನ ಧರಿಸಿ ವ್ಯಾಪಾರಕ್ಕೆ ಕೊಳ್ಳೆರಸಿದ್ರು. ಕೆಲ ಪೋಷಕರು ಗ್ರಾಹಕರೊಂದಿಗೆ ವ್ಯವಹರಿಸಲು ನೆರವಾಗುತ್ತಿದ್ದುದು ಸಾಮಾನ್ಯವಾಗಿತ್ತು. ಮಕ್ಕಳು ತೊದಲ ನುಡಿಯಲ್ಲಿ ಮಾರಾಟದ ವಸ್ತು ಮತ್ತು ಅದರ ಬೆಲೆಯನ್ನ ಕೂಗಿ ಕೂಗಿ ಗ್ರಾಹಕರನ್ನ ಆಕರ್ಷಿಸುತ್ತಿದ್ರು. ಸಂತೆಯಲ್ಲಿ ಮಾರಾಟಕ್ಕಾಗಿ ತರಕಾರಿ, ಹಣ್ಣು, ಹೂವು ಹಾಗೂ ಸೌಂದರ್ಯವರ್ಧಕ ವಸ್ತುಗಳು, ವಿವಿಧ ಬಗೆಯ ಆಟಿಕೆಗಳನ್ನ ಮಾರಾಟಕ್ಕೆ ತಂದಿದ್ರು. ವಿಶೇಷವೇನೆಂದ್ರೆ, ಹಿಂದಿನ ಕಾಲದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬಳಸುತ್ತಿದ್ದ ಅನೇಕ ವಸ್ತುಗಳು ಮತ್ತು ಆಟಿಕೆಗಳ ವಸ್ತು ಪ್ರದರ್ಶನವನ್ನ ಆಯೋಜಿಸಿದ್ದು, ಇದು ಎಲ್ಲರ ಗಮನ ಸೆಳೆಯುತ್ತಿತ್ತು. ಇನ್ನರ್ ವೀಲ್ ಸಂಸ್ಥೆ, ಹರ್ಷ ವಿದ್ಯಾಕೇಂದ್ರ, ಇತರ ಸಂಘ ಸಂಸ್ಥೆಯ ಸದಸ್ಯರುಗಳು ಮಕ್ಕಳ ಸಂತೆಗೆ ಆಗಮಿಸಿ ವಸ್ತುಗಳನ್ನ ಖರೀದಿಸುವ ಮೂಲಕ ಮತ್ತು ಮಕ್ಕಳೊಂದಿಗೆ ಫೋಟೋ ತೆಗೆಸಿಕೊಳ್ಳುವ ಮೂಲಕ ಮಕ್ಕಳನ್ನ ಪ್ರೋತ್ಸಾಹಿಸಿದ್ರು. ಸಾಯಿ ಕೀರಾ ಕಿಡ್ಸ್ ಸಂಸ್ಥೆಯ ಮುಖ್ಯಸ್ಥೆ ಶ್ವೇತಾ ಪತ್ರಿಕೆಯೊಂದಿಗೆ ಮಾತನಾಡಿ, ವಾರಕ್ಕೊಮ್ಮೆ ಗ್ರಾಮೀಣ ಜನರು ಒಂದೆಡೆ ಸಂತೆ ಎಂಬ ಮಾರುಕಟ್ಟೆಯನ್ನ ತಾವೇ ಸೃಷ್ಟಿಸಿಕೊಂಡು ಅಲ್ಲಿ ತಾವು ಬೆಳೆದ ಪದಾರ್ಥಗಳನ್ನ ವಿನಿಮಯ ಮಾಡಿಕೊಳ್ಳುವುದು ಹಾಗೂ ವ್ಯವಹರಿಸುವುದು ಸಾಮಾನ್ಯವಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಸಂತೆಗಳೇ ಕಡಿಮೆಯಾಗುತ್ತಿದೆ. ಸಂತೆ ಎಂದರೆ ಏನು ಎಂಬ ಪರಿಕಲ್ಪನೆ ಮಕ್ಕಳಲ್ಲಿ ಮೂಡಿಸುವ ಒಂದು ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಸಣ್ಣ ಮಕ್ಕಳಾದರೂ ಸಹ ಸಂತೆ ಎಂದರೆ ಏನು ಎಂಬ ಬಗ್ಗೆ ಅವರಲ್ಲಿ ಅರಿವು ಮೂಡಿಸುವ ಒಂದು ಪ್ರಯತ್ನ ಇದಾಗಿದೆ. ಇದಕ್ಕೆ ಪೋಷಕರು ಹಾಗೂ ಪೋಷಕೇತರರು ಸಹ ಸಹಕಾರ ನೀಡಿ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಮಕ್ಕಳಿಗೆ ತಮ್ಮ ಪೋಷಕರ ಮೂಲಕ ಖರೀದಿಸಿಯಷ್ಟೇ ಗೊತ್ತಿರುತ್ತದೆ. ವಸ್ತುಗಳನ್ನ ಖರೀದಿಸುವ ಮತ್ತು ಮಾರಾಟ ಮಾಡುವ ವಿಧಾನ ಏನು ಎಂಬುದು ಮಕ್ಕಳಿಗೆ ತಿಳಿಯಲಿ ಎಂಬ ಒಂದು ಪ್ರಯತ್ನ ಇದಾಗಿದೆ. ಮಕ್ಕಳು ತಮ್ಮ ವಯೋಧರ್ಮಕ್ಕೆ ಮೀರಿ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ ಎಂದು ಹೇಳಿದ ಶ್ವೇತಾ, ಪೋಷಕ ವರ್ಗಕ್ಕೂ ಪ್ರೋತ್ಸಾಹ ನೀಡಿದವರಿಗೂ ಕೃತಜ್ಞತೆ ಹೇಳಿದರು. ವ್ಯಾಪಾರಿ ಮಕ್ಕಳೊಂದಿಗೆ ವ್ಯವಹರಿಸಿದ ಇನ್ನರ್ ವೀಲ್ ಕಾರ್ಯದರ್ಶಿ ರಂಜಿತಾ, ಸುಧಾ ಹಾಗೂ ಆಶಾ ವಿದ್ಯಾ ಕೇಂದ್ರದ ಸದಸ್ಯ ಶ್ವೇತಾ, ಮಕ್ಕಳು ಬಹಳ ಚುರುಕಾಗಿದ್ದಾರೆ. ನಾವು ಬೆಲೆಯಲ್ಲಿ ಚೌಕಾಸಿ ಮಾಡಿದ್ರೂ ಕೊಡಲಿಲ್ಲ. ಈ ಪುಟ್ಟ ಬಾಲಕರಿಗೆ ವ್ಯವಹಾರಿಕ ಜ್ಞಾನವನ್ನ ತಿಳಿಸಿಕೊಡುವ ಪ್ರಯತ್ನವನ್ನ ಈ ಶಾಲೆಯ ಮುಖ್ಯಸ್ಥರು ಮಾಡಿರುವುದು ಒಂದು ವಿನೂತನ ಪ್ರಯತ್ನವಾಗಿದೆ. ಇಂತಹ ಪರಿಕಲ್ಪನೆಗಳು ಮಕ್ಕಳ ಜ್ಞಾನ ವಿಕಾಸಕ್ಕೆ ಬಹಳ ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ಯಾವ್ದು ಟೆನ್ ಕಾಯಿನ್ ಇದೆ ನೋಡು. ಹತ್ತು ರೂಪಾಯಿ ಮೂರು ಅನ್ನು.
ಏ ಇಲ್ಲಿ ನೋಡು, ಇಲ್ಲಿ ನೋಡು, ಜೋರಿಗೆ ನೋಡವ.
ಹಾ, ಕರೆಕ್ಟ್. ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ. ಟೆನ್ ರುಪೀಸ್ ತಗೋ, ಚಿಲ್ಲರೆ ಕೊಡು, ಇದನ್ನ ಕೊಡು ಒಂದು.
ಬೇಗ ಬನ್ನಿ.
ಗುಡ್.
ಬಂದ್ರೆ ಬಂದ್ರೆ.
ನಮ್ಮ ಈ ಶಾಲೆಯಲ್ಲಿ ಚಿಣ್ಣರ ಸಂತೆಯನ್ನು ನಾವು ಆಯೋಜನೆ ಮಾಡಿದ ಉದ್ದೇಶ ಏನಪ್ಪಾ ಅಂತಂದ್ರೆ, ಸಂತೆ ಅಂತ ಅಂದ್ರೆ ರೈತರು ತಾವು ಬೆಳೆದಂಥ ಬೆಳೆಗಳನ್ನ, ವಸ್ತುಗಳನ್ನ ಒಂದು ನಿರ್ದಿಷ್ಟ ಜಾಗದಲ್ಲಿ ಮತ್ತೆ ಒಂದು ನಿರ್ದಿಷ್ಟ ಪ್ರದೇಶನ ಆಯ್ಕೆ ಮಾಡಿಕೊಂಡು ವಾರಕ್ಕೊಂದ್ಸಲ ಬಂದು ತಮ್ಮ ವ್ಯವಹಾರ ವಹಿವಾಟುಗಳನ್ನ ಮಾಡ್ಕೋತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆಧುನೀಕರಣ ಬೆಳೆದಂತೆ ಏನಾಗ್ತಾ ಇದೆ ಅಂದ್ರೆ, ಆನ್ಲೈನ್ ಶಾಪಿಂಗ್ ಆಗಿರ್ಬೋದು, ಡಿಜಿಟಲ್ ಮಾರ್ಕೆಟಿಂಗ್ ಆಗಿರಬಹುದು, ಇದೆಲ್ಲದ್ರ ಮಧ್ಯೆ ನಮ್ಮ ಒಂದು ದೇಸಿ ಕಲೆ ಏನು ಸಂತೆ ಅಂತ ನಾವ್ ಹೇಳ್ತೀವಿ, ಇದು ಕಣ್ಮರೆ ಆಗ್ತಾ ಇದೆ. ಆ ರೈತರು ಆಮೇಲೆ ಈ ಈಗಿನ ಮಕ್ಕಳಿಗೆ ವಸ್ತುಗಳನ್ನ ನಾವು ಎಲ್ಲಿಂದ ತರ್ತಿದೀವಿ ಅನ್ನೋ ಕಾನ್ಸೆಪ್ಟ್ ಸಹ ಅವ್ರಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ರೈತರು ಬೆಲೆ ಹೇಗೆ, ರೈತರು ಎಷ್ಟು ಕಷ್ಟ ಪಡ್ತಾರೆ, ಅಲ್ಲಿ ಬಂದು ನಿಂತು ಅವರು ವ್ಯವಹಾರ ವಹಿವಾಟುಗಳನ್ನ ಮಾಡೋದು ಯಾವ ರೀತಿ ಇರುತ್ತೆ, ಇದೆಲ್ಲ ಮಕ್ಕಳಿಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಶಾಲೆಯಲ್ಲಿ ಮೂರುವರೆಯಿಂದ ಆರು ವರ್ಷದ ಒಳಗಿನ ಮಕ್ಕಳು ಓದ್ತಾ ಇರೋದ್ರಿಂದ ಆ ಪುಟ್ಟ ಮಕ್ಕಳಿಗೆ ಇದೊಂದು ಜ್ಞಾನ ಬರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಚಿಣ್ಣರ ಸಂತೆ ಅಂತ ಆಯೋಜಿಸಿದ್ವಿ. ಇಲ್ಲಿ ಎಲ್ಲಾ ಮಕ್ಕಳುಗಳು ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಒಂದು ಆ ಆಮೇಲೆ ಚರ್ಮುರಿ ಆಗಿರಬಹುದು, ಆಮೇಲೆ ದಿನಬಳಕೆ ವಸ್ತುಗಳಾಗಿರ್ಬೋದು, ಪ್ರತಿ ಒಂದನ್ನು ತಗೊಂಡ್ಬಂದು ಪೋಷಕರು ಅತೀ ಉತ್ಸಾಹದಿಂದ ಭಾಗವಹಿಸಿ ಮಕ್ಕಳಲ್ಲಿ ವ್ಯವಹಾರ ಜ್ಞಾನನ ಬೆಳೆಸಿದ್ರು. ಆಮೇಲೆ ರೈತರು ಯಾವ ರೀತಿ ಕಷ್ಟಪಡ್ತಾರೆ, ಅದು ವಸ್ತುಗಳನ್ನ ಯಾವ ರೀತಿ ಕೊಳ್ತಾರೆ, ಮತ್ತೆ ಅದನ್ನ ಯಾವ ರೀತಿ ಮಾರ್ತಾರೆ, ಈ ಪ್ರತಿ ಒಂದು ಅಂದ್ರೆ ಆ ಮಕ್ಕಳಿಗೆ ಆ ಮಕ್ಕಳ ತಿಳುವಳಿಕೆಗೆ ಮೀರಿದ ಹಾಗೆ ಆ ಮಕ್ಕಳು ಇದರಲ್ಲಿ ಭಾಗವಹಿಸಿದ್ರು. ತುಂಬಾ ಖುಷಿ ಪಟ್ರು, ಮತ್ತೆ ಪೋಷಕರು ಸಹ ತುಂಬಾ ಎಂಜಾಯ್ ಮಾಡಿದ್ರು. ಆ ನಮಗೂ ಸಹ ಸಂತೋಷ ಆಯ್ತು. ನನ್ನ ಎಲ್ಲ ಪೋಷಕರಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
S L N Yogesh, K T V news, Arsikere.